Welcome back to Jenny's little world YouTube channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನಿವತ್ತು ಒಂದು ಉಳಿದಿರುವ ಅನ್ನದಲ್ಲಿ ಯಾವ ಥರ ಹಪ್ಪಳ ಮಾಡ್ಬೋದು ಅನ್ನೋದರ ಬಗ್ಗೆ ನನಗೆ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ ಸ್ವಲ್ಪನೇ ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲಿ ಹಾಕಿಬಿಟ್ಟು ಈ ಹಪ್ಪಳವನ್ನು ಮಾಡ್ಬೋದು. ಅಂದರೆ ನಮಗೆ ಮಳೆಗಾಲದಲ್ಲೆಲ್ಲ ನಾವು ಒಂದು ಡಬ್ಬದಲ್ಲಿ ಹಾಕಿಬಿಟ್ಟು ಶೇಖರಣೆ ಮಾಡಿ ಇಟ್ಕೋಬೋದು. ಈ ಥರ ನಾವೇನಾದರೂ ಮಾಡಿದರೆ ಉಳಿದಿರುವ ಅನ್ನವನ್ನು ಬಿಸಾಕುವ ಬದಲು ಈ ಥರ ಹಪ್ಪಳ ಮಾಡಿ ತಿಂದರೆ ತುಂಬ ಒಳ್ಳೆಯದಾಗುತ್ತೆ. ತುಂಬ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ಇದಕ್ಕೆ ಏನೇನು ಪದಾರ್ಥಗಳು ಅಂದರೆ ಏನೇನು ಇಂಗ್ರೀಡಿಯೆಂಟ್ಸ್ಗಳು ಬೇಕು ಅಂತ ನಾವು ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನಷ್ಟು ನೋಟಿಫಿಕೇಷನ್ಗಳು ನಿಮಗೆ ಕಾಣಸಿಗುತ್ತವೆ. ಮೊದಲನೇದಾಗಿ ಇದಕ್ಕೆ ನಾವು ಉಳಿದಿರುವ ಅನ್ನ ಯಾವುದಾದ್ರೂ ಆಗುತ್ತೆ, ರೇಷನ್ ಅಕ್ಕಿನೂ ಆಗುತ್ತೆ, ಯಾವ ಅನ್ನ ಆದರೂ ಆಗುತ್ತೆ. ಇಲ್ಲ ನೀವು ರೆಡಿ ಮಾಡ್ತೀರ ಅನ್ನ ಆದರೂ ಆ ಥರ ಅನ್ನ ಬೇಕಾದರೂ ನೀವು ತಗೋಬೋದು. ನಿಮಗೆ ಎಷ್ಟು ಬೇಕು ಅಷ್ಟನ್ನು ಅನ್ನ ತಗೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಅದು ಫ್ರೆಶ್ ಆಗಿರುವ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ತಗೊಳ್ಳಿ. ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು. ಉಪ್ಪನ್ನ ನೀವು ಜಾ ನೋಡ್ಕೊಂಡ್ಬಿಟ್ಟು ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ನನ್ನ ಹತ್ರ ಸ್ವಲ್ಪ ಜಾಸ್ತಿ ಐಟ ಅನ್ನ ಉಳಿದಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನೇ ಯೂಸ್ ಮಾಡ್ಕೋಬೋದು. ನೀವು ಬೇಕಾದರೆ ಹಸಿ ಹಸಿಮೆಣಸಿನ್ಕಾಯಿನೂ ಬೇಕಾದರೆ ಆ್ಯಡ್ ಮಾಡ್ಕೊಳ್ಳಿ ಈ ಜಾಗದಲ್ಲಿ. ನಾನೇನು ಮಾಡಿದ್ದೀನಿ, ಸ್ವಲ್ಪ ಜೀ ಇದು ಜೀರಿಗೆ ಮೆಣಸಿನ್ಕಾಯಿ ಅಂತಲೇ ಸಿಗುತ್ತೆ, ಅದನ್ನು ತೊಗೊಂಡಿದ್ದೇನೆ. ಸ್ವಲ್ಪ ಕರಿಬೇವು, ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್ ಈ ಥರ ಮಾಡೋದ್ರಿಂದ. ಆಮೇಲೆ ಸ್ವಲ್ಪ ನೀರು ಬೇಕಾಗುತ್ತೆ, ಓಕೆನಾ. ಇವೆಲ್ಲ ಇಂಗ್ರಿ ಇಂಗ್ರೀಡಿಯೆಂಟ್ಸ್ನ ನೀವು ತಗೊಳ್ಳಿ. ಆಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಫಸ್ಟಿಗೆ ಅನ್ನವನ್ನು ಸ್ವಲ್ಪನೇ ಹಾಕ್ಕೊಳ್ಳಿ, ಮತ್ತು ಮಿಕ್ಕಿರುವ ಎಲ್ಲ ಐಟಮ್ಸ್ಗಳನ್ನು ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ಈ ಥರ ನುಣ್ಣಗೆ ನೀವು ರುಬ್ಕೋಬೇಕಾಗುತ್ತೆ. ಏನು ಗೊತ್ತಾ ಫ್ರೆಂಡ್ಸ್, ಇದಕ್ಕೆ ಜಾಸ್ತಿ ನೀರನ್ನ ಹಾಕಲಿಕ್ಕೆ ಹೋಗಬೇಡಿ. ನಮಗೆ ಹಪ್ಪಳ ಮಾಡಬೇಕಾದ್ರೆ ಅದನ್ನು ಹಾಕಲಿಕ್ಕೆ ಕಷ್ಟ ಆಗಲಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ನೀರು, ಜಾಸ್ತಿ ತೆಳ್ಳಗೂ ಬೇಡ. ಕರೆಕ್ಟಾಗಿರುವ ಒಂದು ಹದಕ್ಕೆ ನೀವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಮಕ್ಕಳೆಲ್ಲ ಇದ್ದಾರೆ ಅಂದರೆ ಸ್ವಲ್ಪ ಖಾರನ ಕಮ್ಮಿಯಾಗಿ ತಗೊಳ್ಳಿ. ಮಕ್ಕಳು ಸ್ವಲ್ಪ ಅಂದರೆ ಇಷ್ಟಪಡೋದಿಲ್ಲ ಖಾರ ಅಂತ, ಅವರಿಗೆ ಸ್ವಲ್ಪ ಖಾರನ ಕಮ್ಮಿ ಮಾಡಿಬಿಟ್ಟು ಈ ಥರ ನೀವು ನೀರನ್ನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೀವು ನುಣ್ಣಗೆ ಮಾಡಿದಷ್ಟು ಒಳ್ಳೆಯದೇ, ಇಲ್ಲ ಸ್ವಲ್ಪ ತರಿ ತರಿ ಇದ್ರೂ ನಡೆಯುತ್ತೆ, ಏನೂ ಆಗಲ್ಲ. ನೋಡಿ ಫ್ರೆಂಡ್ಸ್, ಈ ಹದಕ್ಕೆ ಬಂದರೆ ಆಯಿತು. ಜಾಸ್ತಿ ತೆಳ್ಳಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ನಮಗೆ ಕೈಯಲ್ಲಿ ಹಾಕಲಿಕ್ಕೆ ಆಗಬೇಕು.
ಇದಕ್ಕಿಂತನೂ ಸ್ವಲ್ಪ ತೆಳ್ಳಗೆ ಬೇಕಾದರೆ ನೀವು ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗೋಲ್ಲ, ಹಾಕ್ಕೋಬೋದು. ಜಾಸ್ತಿ ತೆಳ್ಳಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ನಾವೀಗ ಬಿಸಿಲಿಗೆ ಹಾಕಬೇಕು ಫ್ರೆಂಡ್ಸ್. ನಾನು ಅದು ಬೆಳಿಗ್ಗೆಯ ಬಿಸಿಲಿರುತ್ತಲ್ಲ ಆ ಟೈಮಲ್ಲೇ ಹಾಕಿಲ್ಲ ಅಂದರೆ ಜಾಸ್ತಿ ಬಿಸಿಲಾಯಿತು ಅಂದರೆ ಅಲ್ಲಿ ಕೂರೋಕ್ಕಾಗಲಿಕ್ಕೆ ಆಗಲ್ಲ ನಮಗೆಲ್ಲ. ಹಾಗಾಗಿ ನಾನು ಫ್ರೆಂಡ್ಸ್ ಇದು ಕೆಸುವಿನ ಎಲೆ ಅಂತಲೇ ಹೇಳ್ತಾರೆ, ದೊಡ್ಡ ಕೆಸುವಿನ ಎಲೆ ಇರುತ್ತಲ್ಲ ಅದರಲ್ಲಿ ನಾನು ನೀಟಾಗಿ ತೊಳೆದು ಬಿಟ್ಟು ನೋಡಿ ಈ ಥರ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈಯಲ್ಲಿ ನೀರು ಇಟ್ಕೊಳ್ಳಿ, ಇಲ್ಲಾಂದರೆ ಅದು ಹರಡಲಿಕ್ಕೆ ಆಗಲ್ಲ. ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಈ ಥರ ಈ ಥರ ತಟ್ತಾ ಅದನ್ನು ಹಾಕ್ಕೊಂಬಿಡಿ, ಆವಾಗ ನೀಟಾಗಿ ಬರುತ್ತೆ. ನಿಮಗೆ ಬೇಕಾದರೆ ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ರೌಂಡು, ಇಲ್ಲಾಂದರೆ ಯಾವ ಥರ ಶೇಪ್ ಬೇಕಾದರೂ ನೀವು ಮಾಡ್ಕೋಬೋದು. ಯಾ ನಿಮಗೆ ಯಾವ ಶೇಪ್ ಇಷ್ಟ ಆಗುತ್ತೋ ಆ ಥರದ್ರಲ್ಲಿ ಮಾಡ್ಕೊಳ್ಳಿ. ಆಮೇಲೆ ಇದರಲ್ಲಿ ಬೇಕಾದರೂ ಹಾಕ್ಕೋಬೋದು ಈ ಎಲೆಯಲ್ಲಿ. ಆಮೇಲೆ ಆಮೇಲೆ ಬಾಳೆ ಎಲೆ ಇರುತ್ತಲ್ಲ ಅದರಲ್ಲೂ ಹಾಕ್ಕೋಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗೇ ಬರುತ್ತೆ. ನನಗೆ ಇದು ಇದ್ದಿದ್ದರಿಂದ ನಾನು ಇದರಲ್ಲೇ ಹಾಕ್ತಾಯಿದ್ದೀನಿ. ಆಮೇಲೆ ನೀವು ಪ್ಲಾಸ್ಟಿಕ್ ಶೀಟಲ್ಲಿ ಬೇಕಾದರೂ ಹಾಕ್ಕೋಬೋದು, ಅದರಲ್ಲೂ ಬೇಗ ಒಣಗುತ್ತೆ. ಇದಕ್ಕೆ ನೀವು ಎರಡು ಮೂರು ಬಿಸಿಲಾದರೂ ಬೇಕಾಗುತ್ತೆ ಇದಕ್ಕೆ. ಈ ಥರ ಮಾಡಿ ನೀವು ನೋಡಿ, ನಾನು ಪ್ಲಾಸ್ಟಿಕ್ಕಿಗೆ ಹಾಕ್ತಾಯಿದ್ದೀನಿ, ನಿಮಗೆ ತೋರ್ಸೋಕ್ಕೋಸ್ಕರ ಹಾಕಿದ್ದೀನಿ. ನೋಡಿ ಈ ಥರ ನೀವು ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಕೈಯಲ್ಲಿ ಈ ಥರ ತೊಗೊಂಡ್ಬಿಟ್ಟು ಈ ಶೇಪನ್ನು ಕೊಟ್ಬಿಟ್ಟು ನೀವು ತಟ್ಕೊಳ್ಳಿ. ಈ ಥರ ಎರಡು ಮೂರು ಬಿಸಿಲು ಇದಕ್ಕೆ ಬೇಕಾಗುತ್ತೆ. ಬಿಸಿಲು ಜಾಸ್ತಿ ಇದೆ ಅಂತ ಹೇಳಿದರೆ ಎರಡೇ ದಿವಸನೇ ಸಾಕು ಇದಕ್ಕೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಒಂದ್ಸತಿ ಈ ಥರನೇ ಟ್ರೈ ಮಾಡಿ, ತುಂಬ ಚೆನ್ನಾಗೇ ಬರುತ್ತೆ. ಬಾಳೆ ಎಲೆಯಲ್ಲಿ ಹಾಕೋದ್ರಿಂದನೂ ಅಷ್ಟೇ ತುಂಬ ಚೆನ್ನಾಗಿ ಅದು ಅದರಲ್ಲೂ ಬಿಡಿಸ್ಬೋದು ನೀವು. ಓಕೆನಾ? ನೋಡಿ ನಾನೀಗ ತೋರಿಸ್ತಿದ್ದೆ ನೋಡಿ, ಹಾಕಿ ಆಯಿತು ನಮ್ಮದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದು ನೋಡಲಿಕ್ಕೆ ಒಂಥರ ಖುಷಿ ಅನಿಸುತ್ತೆ. ಈ ಎಲೆಯಲ್ಲಿ ಹಾಕಿ ನಾವು ನೋಡೋದು ನೋಡಲಿಕ್ಕೂ ಅಷ್ಟು ಚೆನ್ನಾಗೇ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಇದು ಈ ಶೀಟಲ್ಲಿ ಹಾಕಿದ್ದೀನಿ ನಿಮಗೆ ತೋರಿಸ್ಲಿಕ್ಕೋಸ್ಕರನೇ. ಎರಡು ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು, ಯಾವ ಥರ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ಆದರೆ ಏನು ಗೊತ್ತಾ, ಬಿಸಿಲು ಮಾತ್ರ ಚೆನ್ನಾಗಿರಬೇಕು. ಮತ್ತು ಅದಕ್ಕೆ ಧೂಳೆಲ್ಲ ಆಗದಿರೋ ಥರ ನೀವು ಮಾಡ್ಕೋಬೇಕು. ಅಂದರೆ ಕಾಲಿನ ಧೂಳೆಲ್ಲ ನಾವು ಹಾಕಬೇಕಾದ್ರೆ ಎಲ್ಲ ಇದಾಗುತ್ತಲ್ವ, ಅದನ್ನು ಜೋಪಾನ ಮಾಡಿಕೊಂಡು ಎಲ್ಲ ಹಾಕ್ಕೊಂಬಿಡಿ, ಓಕೆನಾ? ಈ ಥರ ಸಂಡಿಗೆ ನೀವೇನು ಗೊತ್ತಾ, ಎಲ್ಲ ಒಣಗಿಸ್ಬಿಟ್ಟು ಒಣಗಿಸ್ಬಿಟ್ಟು ವರ್ಷ ಇಡೀ ನೀವು ಯೂಸ್ ಮಾಡ್ಕೋಬೋದು. ಮಳೆಗಾಲದಲ್ಲೆಲ್ಲ ನಮಗೆ ಯೂಸ್ ಆಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ನಾನು ಒಂದು ದಿವಸ ಆಗಿದ್ದು ಅಷ್ಟೇ ಇದನ್ನು ಉಲ್ಟ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಚೇಂಜ್ ಆಗ್ತಾ ಇರುತ್ತೆ ಕಲರ್ಸ್. ಅದು ಒಣಗಿದಷ್ಟು ತುಂಬ ಗರಿ ಗರಿಯಾಗಿ ಬರುತ್ತೆ.
ಈ ಥರ ನೀವು ಟರ್ನ್ ಮಾಡ್ತಾ ಅದನ್ನು ಒಣಗಿಸ್ಕೋಬೇಕು. ಆ ಎಲೆನೇ ನೋಡಿ ಅಷ್ಟು ಬೇಗ ಬಾಡಿ ಹೋಗಿದೆ ಅದು. ಯಾಕೆ ಗೊತ್ತಾ, ಈ ಎಲೆಯಲ್ಲಿ ಹಾಕುವುದರಿಂದ ತುಂಬ ಒಳ್ಳೆಯದಾಗಿ ಬರುತ್ತೆ. ಆಮೇಲೆ ತೆಗಿಲಿಕ್ಕೂ ಅಷ್ಟೇ ಈಸಿ ಆಗುತ್ತೆ ನಮಗೆ. ಅದಕ್ಕೋಸ್ಕರ ನಾನು ಈ ಎಲೆನ ಯೂಸ್ ಮಾಡಿಕೊಂಡು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಎರಡು ದಿವಸದ ನಂತರ ನೋಡಿ ಈ ಥರ ಬಂದು ಎಷ್ಟು ಗರಿ ಗರಿ ಗರಿಯಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಾಗುತ್ತೆ. ಇದನ್ನು ನಿಮ್ ತೋರಿಸ್ತಾ ಇದ್ದೀನಲ್ಲ, ನೀವು ಬೇಕಾದರೆ ಕಲರ್ಸ್ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನ್ಯಾಚುರಲ್ ಕಲರನ್ನೇ ನಾನು ಹಾಕಿದ್ದೀನಿ ಅಷ್ಟೇ, ನಾನು ಯಾವುದು ಕಲರ್ಸನ್ನು ಯೂಸ್ ಮಾಡಿಲ್ಲ. ನಿಮಗೆ ಬೇಕಾದರೆ ಕಲರ್ ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ಇದನ್ನು ಈಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಕಾದ ನಂತರ ಒಂದೊಂದಾಗಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಯಾವ ಥರ ಬರ್ತಾ ಇದೆ ಅಂತ. ಇದರಲ್ಲೂ ನೀವು ನಾನು ಸಣ್ಣ ಸಣ್ಣದು ಮಾಡಿದ್ದೀನಲ್ವ, ದೊಡ್ಡದು ಬೇಕಾದರೂ ನೀವು ತಟ್ಕೊಂಡ್ಬಿಟ್ಟು ಈ ಥರ ಹಪ್ಪಳ ಮಾಡ್ಕೋಬೋದು. ಸುಮ್ಮನೆ ನಾವು ಅನ್ನನೆಲ್ಲ ಎಸೆಯೋ ಬದಲು ಈ ಥರ recipe ಮಾಡಿ ಮಾಡೋದ್ರಿಂದ ನಮಗೂ ಅಷ್ಟೇ ಈಗ ಊಟದ ಜೊತೆಗೆ ನೆನೆಸ್ಕೊಳ್ಳೋಕ್ಕೆ ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪಿನಕಾಯಿ ಹಪ್ಪಳ ಐತೆ ಅಂತ ಹೇಳಿದರೆ ಯಾರು ಊಟದಿಂದ ಹೇಳುವ ಚಾನ್ಸೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಹಪ್ಪಳ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ತುಂಬ ಗರಿ ಗರಿಯಾಗಿ ಇರುತ್ತೆ. ನೀವು ಮಾತ್ರ ಉಪ್ಪು ಖಾರ ಅವೆಲ್ಲ ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ಮಿಕ್ಕಿರುವ ಅನ್ನದಿಂದಲೇ ಮಾಡಿದ ಮಾಡಿದ್ರಿಂದ ತುಂಬ ಚೆನ್ನಾಗೇ ಬರುತ್ತೆ. ಇದರಲ್ಲಿ ತುಂಬ ವೆರೈಟೀಸ್ ಆಫ್ ಮಾಡ್ತಾರೆ. ಅಂದರೆ ಯಾವ ಥರ ಎಲ್ಲ ಆ್ಯಡ್ ಮಾಡ್ಕೋಬೋದು ಇಂಗ್ರೀಡಿಯೆಂಟ್ಸ್ ಅದೆಲ್ಲ ನಾನು ನಿಮಗೆ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಫ್ರೆಂಡ್ಸ್ ನೋಡಿ ಯಾವ ಥರ ಗರಿ ಗರಿಯಾಗಿ ಬಂದಿದೆ ಅಂತ. ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ಅದನ್ನು ಇದನ್ನು ಕಟ್ ಮಾಡಿದರೆ ಸಾಕು, ಅಷ್ಟು ಗರಿ ಗರಿಯಾಗಿ ಬರ್ತಾಯಿದೆ. ಟೇಸ್ಟು ಅಷ್ಟೇ ಫ್ರೆಂಡ್ಸು, ತುಂಬ ಚೆನ್ನಾಗೇ ಬರುತ್ತೆ. ನೀವು ಮನೆಗಳಲ್ಲಿ ಸುಮ್ಮನೆ ಎಸೆಯೋಕ್ಕಿಂತ ಬದಲು ಈ ಥರ ಮಾಡಿದರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ಇವತ್ತಿಗೆ ನನ್ನ ಈ recipe ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನಗೊಂದು ಲೈಕ್ ಕೊಡಿ. Thank you so much.